ಸ್ನೇಹಿತರೆ, ಬಹಳಷ್ಟು ಜನ ಪ್ರಶ್ನೆಯನ್ನು ಕೇಳ್ತಾ ಇದ್ದೀರಿ, ವಿಶ್ವಾವಸುನಾಮ ಸಂವತ್ಸರ ಹೊಸ ಸಂವತ್ಸರದ ದ್ವಾದಶ ರಾಶಿಗಳ ಫಲಗಳನ್ನು ಹೇಳಲಿಲ್ಲ ನೀವು ಅಂಥೇಳಿ. ಯಾಕಂದರೆ ಹೋದ ವರ್ಷ ಹೇಳ್ಕೊಟ್ಟಿದ್ದೆ, ಯಾರ್ಯಾರಿಗೆ ದೋಷ ಆದ ಅವರಿಗೆಲ್ಲ ದಾನಗಳನ್ನ ಹೇಳಿದೆ, ಸರಳ ಪರಿಹಾರಗಳನ್ನ ಕೂಡ ಹೇಳ್ಕೊಟ್ಟಿದ್ದೆ. ಈ ವರ್ಷ ನೀವು ರಾಶಿ ಫಲಗಳನ್ನು ಹೇಳಿಲ್ಲ, ದಯವಿಟ್ಟು ಹೇಳ್ರಿ ಅಂಥೇಳಿ ಫೋನ್ ಮುಖಾಂತರ ಆಗಿರ್ಬೋದು, ಕಮೆಂಟ್ಸ್ ಮುಖಾಂತರ ಆಗಿರ್ಬೋದು ಕೇಳ್ತಾ ಇದ್ದೀರಿ. ಅದಕ್ಕೆ ಈಗ ಈ ವರ್ಷ ಪೂರ್ತಿ ಅಂದರೆ ವಿಶ್ವಾವಸುನಾಮ ಸಂವತ್ಸರ ಯಾವ ಯಾವ ರಾಶಿಗೆ ಅತ್ಯಂತ ಶುಭ ಫಲಗಳನ್ನ ಕೊಡ್ತಾ ಇದೆ, ಯಾವ ರಾಶಿಗೆ ದೋಷ ಆದ ಸರಳ ಪರಿಹಾರಗಳನ್ನ ಕೂಡ ಹೇಳ್ಕೊಡ್ತೀನಿ. ಸರಳ ಪರಿಹಾರ, ದಾನ, ಪೂಜೆ ಇಷ್ಟರಿಂದಲೇ ನಿಮ್ಮೆಲ್ಲ ಸಂಕಷ್ಟಗಳು ದೂರ ಆಗ್ತದೆ. ಬರ್ರಿ, ವಿಶ್ವಾವಸುನಾಮಕ ಭಗವಂತನ ಅನುಗ್ರಹದಿಂದ ಈ ವರ್ಷ ಯಾರ್ಯಾರಿಗೆ ಯಾವ ಫಲ ಸಿಗ್ತಾ ಇದೆ, ಮೊದಲೇದಾಗಿ ನಾವು ಮೇಷರಾಶಿಯತ್ತ ಗಮನ ಕೊಟ್ಬಿಡೋಣ. ಮೇಷರಾಶಿಯವರ ಜಾತಕವನ್ನು ಅವಲೋಕನ ಮಾಡಿದರೆ ಈ ವರ್ಷ ಅಂದರೆ ಮೇ 14ರವರೆಗೂ ನಿಮಗೆ ಗುರುಬಲ ಅದ. ದ್ವಿತೀಯ ಗುರು ಇರೋದ್ರಿಂದ ಬಹಳಷ್ಟು ಒಳ್ಳೆಯ ಫಲಗಳನ್ನ ಕೊಡ್ತಾರೆ. ಈಗಾಗಲೇ ನೀವು ವರ್ಷ ಪೂರ್ತಿ ಗುರುಬಲದಿಂದ ಒಳ್ಳೆಯ ಫಲಗಳನ್ನ ಪಡೆದಿರ್ಬೋದು, ಒಳ್ಳೆಯ ಕೆಲಸಗಳು ನಿಮ್ಗೆ ಸಿಕ್ಕಿರ್ಬೋದು. ಗುರುಬಲದಿಂದ ಎಷ್ಟೋ ಜನ ಮದುವೆ ಆಗ್ಲಾರ್ದವ್ರಿಗೂ ಕೂಡ ಮದುವೆ ಆಗಿರ್ಬೋದು. ಈ ಗುರುಬಲ ಇದ್ದಾಗ ನಾವು ಹಿಡಿದಂಥ ಕೆಲಸಗಳು ನಮಗೆ ಯಶಸ್ಸನ್ನು ತಂದು ಕೊಡ್ತದೆ. ಎಲ್ಲಿವರೆಗೆ ಈ ಮೇಷರಾಶಿಯವರಿಗೆ ಅಂದರೆ ಮೇ 14ರವರೆಗೆ ಮಾತ್ರ ಗುರುಬಲ ಆದ ನಂತರ ಗುರು ಮಿಥುನ ರಾಶಿ ಪ್ರವೇಶವನ್ನು ಮಾಡ್ತಾರೆ. ಯಾವಾಗ ಮಿಥುನ ರಾಶಿಯನ್ನು ಪ್ರವೇಶ ಮಾಡ್ತಾರೋ ತೃತೀಯ ಗುರು ಬಹಳಷ್ಟು ತೊಂದರೆಗಳನ್ನು ತಂದುಕೊಡ್ತಾರೆ. ಈಗಾಗಲೇ ನಿಮಗೆ ದ್ವಾದಶ ಭಾವದಲ್ಲಿ ಶನಿದೇವರು ಕೂಡ ಇದ್ದಾರೆ, ತೃತೀಯ ಭಾವದಲ್ಲಿ ಗುರು. ಅಷ್ಟೇ ಅಲ್ಲ, ಚತುರ್ಥ ಭಾವದಲ್ಲಿ ಮೇಷರಾಶಿಗೆ ಚತುರ್ಥ ಭಾವದಲ್ಲಿ ಮಂಗಳ ಬಂದಾಗ ನೀಚ ಆಗ್ತಾನಂತ ಹೇಳ್ತೀವಿ. ಹೀಗಾಗಿ ಅಲ್ಲಿಯೂ ಕೂಡ ನಿಮಗೆ ಆದಷ್ಟು ಈ ವರ್ಷ ನಿಮಗೆ ಮೇಷರಾಶಿಯವರಿಗೆ ಬಹಳಷ್ಟು ಕಷ್ಟಗಳನ್ನು ತಂದು ಕೊಡ್ತದೆ. ಹೆಚ್ಚಾಗಿ ದೂರ ಪ್ರವಾಸಗಳನ್ನ ಮಾಡುವಾಗ ಎಚ್ಚರಿಕೆಯನ್ನು ವಹಿಸಬೇಕು. ಹಣದ ವ್ಯವಹಾರ ಮಾಡಬೇಕಾದ್ರೆ ಯಾರ ಜೊತೆ ಮಾಡ್ತೀರೋ ಬಹಳಷ್ಟು ಎಚ್ಚರಿಕೆಯನ್ನು ವಹಿಸ್ರಿ. ಯಾಕಂದರೆ ನಿಮಗೆ ಮೋಸ ಹೋಗುವಂಥ ಸಮಯ ಅದ. ಈಗ ಹಣ ಕಳೆದುಕೊಳ್ಳುವಂಥ ಸಮಯದ ಆಸ್ತಿ ವಿಷಯ ಆಗಿರ್ಬೋದು, ಎಲ್ಲಿಯೇ ಆಗಿರ್ಬೋದು, ನಿಮಗೆ ಮೋಸನೇ ಜಾಸ್ತಿ ಆಗ್ತದೆ. ಈ ಮೇಷರಾಶಿಯವ್ರಿಗೆ ಈ ವರ್ಷ ಪೂರ್ತಿ ಜಾಸ್ತಿ ಕಷ್ಟಗಳ ಸರಮಾಲೆ ಅಂತಲೇ ಹೇಳ್ತೀನಿ. ಇನ್ನು ನಿಮ್ಮ ದ್ವಾದಶ ಭಾವದಲ್ಲಿ ಶನಿದೇವರು ಬಂದು ಕೂತಾರ ಅಂದ್ರೆ ಮೀನರಾಶಿಯನ್ನು ಪ್ರವೇಶ ಮಾಡಿರೋದ್ರಿಂದ ಈ ದ್ವಾದಶ ಭಾವಕ್ಕೆ ಬಂದಿರೋದ್ರಿಂದ ನಿಮಗೆ ಸಾಡೆ ಸಾತಿ ಕೂಡ ಶುರುವಾಗಿದೆ. ಅಷ್ಟೇ ಅಲ್ಲ, ಮೇಷರಾಶಿಯವರಿಗೆ ಶನಿಯ ದೃಷ್ಟಿ ಧನಸ್ಥಾನಕ್ಕೆ ಬಿದ್ದಿರೋದ್ರಿಂದ ಸಾಲ ಆಗುವಂಥ ಮಂದಭಾಗ್ಯ ಅಂತ ಹೇಳ್ತೀವಿ. ಈ ಸಮಯದಲ್ಲಿ ನಿಮಗೆ ಸಾಲ ಆಗುವಂಥ ಸಂಭವ ಜಾಸ್ತಿ ಇರ್ತದೆ. ಅಂದರೆ ಬಹಳಷ್ಟು ಸಾಲ ಮಾಡ್ಕೊಳ್ಳುವಂಥ ಸಂಭವಗಳು ಇರ್ತದೆ. ಯಾರು ಮೋಸ ಮಾಡಿ ನಿಮಗೆ ಹಣವನ್ನು ಕಳೆದುಕೊಳ್ಬೋದು ಅಥವಾ ಲಾಟ್ರಿ ಅಂತಲ್ಲಾಗಿರ್ಬೋದು. ಹಣವನ್ನು ಹಾಕಬೇಕಾದ್ರೆ ಎಚ್ಚರಿಕೆಯಿಂದ ಇರಿ. ಧನಸ್ಥಾನಕ್ಕೆ ಯಾವಾಗ ಶನಿ ದೃಷ್ಟಿ ಇರ್ತದೋ, ನೀವು ಧರ್ಮದಿಂದ ಕೂಡಿಟ್ಟಂಥ ಹಣ ಯಾವುದು ಏನೂ ಆಗುವುದಿಲ್ಲ. ಆದರೆ ಅಧರ್ಮದಿಂದ ಕೂಡಿಟ್ಟಂಥ ಹಣ ಅದು ಖಂಡಿತವಾಗಿ ಪೂರ್ಣ ಕಳೆದುಕೊಳ್ತೀರಾ. ಇನ್ನು ಮೇಷರಾಶಿಯವರಿಗೆ ಧರ್ಮದ ಮೇಲೆ ಅಪನಂಬಿಕೆ ಬರಲಿಕ್ಕೆ ಶುರುವಾಗ್ತದೆ. ಯಾಕಂದ್ರೆ ಏನು ಮಾಡಿದರೂ ಯಶಸ್ಸು ನಮ್ಗೆ ಸಿಗೋದಿಲ್ಲ, ಯಾಕೆ ಹಿಂಗಾಗ್ತದೆ, ಇಷ್ಟು ಪೂಜೆ ಮಾಡಿದರೂ ನಮಗೆ ಯಾವುದೇ ರೀತಿ ಫಲಗಳು ಸಿಗ್ತಾ ಇಲ್ಲ ಅಂಥೇಳಿ ನಿಮ್ಮ ಧರ್ಮದ ಮೇಲೆ ನಿಮಗೆ ಅಪನಂಬಿಕೆ ಬರಲಿಕ್ಕೆ ಶುರುವಾಗ್ತದೆ. ಅದಕ್ಕಾಗಿ ವಿದ್ಯಾರ್ಥಿಗಳಿಗೂ ಕೂಡ ಈ ವರ್ಷ ಬಹಳಷ್ಟು ಸಾಧಾರಣ ಫಲ, ಎಷ್ಟೇ ಓದಿದರೂ ಕೂಡ ನಮ್ಗೆ ಅಂದ್ಕೊಂಡಷ್ಟು ಫಲಗಳು ಸಿಗುವುದಿಲ್ಲ, ಯಾವುದೂ ಯಶಸ್ಸು ಸಿಗುವುದಿಲ್ಲ ಮೇಷರಾಶಿಯವರಿಗೆ. ಇನ್ನು ಮದುವೆಗೆ ಏನಾದರೂ ಪ್ರಯತ್ನವನ್ನು ಪಟ್ಟಿದ್ರೆ ಮೇಷರಾಶಿಯವರು ಮೇ 14ರೊಳಗೆ ಸ್ವಲ್ಪ ಕಷ್ಟಪಟ್ಟರೆ ಖಂಡಿತವಾಗಿಯೂ ಶುಭ ಯೋಗ ನಿಮಗೆ ಕೂಡಿ ಬರ್ಲಿಗತ್ತದ. ಮೇ 14ರವರೆಗೂ ನಿಮಗೆ ಗುರುಬಲ ಬಹಳಷ್ಟು ಒಳ್ಳೆಯದ. ಈ ಸಮಯದಲ್ಲಿ ಯಾರಿಗೆ ನೌಕರಿ ಇಲ್ಲ, ಸ್ವಲ್ಪ ಕಷ್ಟಪಡ್ರಿ. ಮೇ 14ರೊಳಗಾದರೆ ಖಂಡಿತವಾಗಿಯೂ ಒಳ್ಳೆಯ ಉದ್ಯೋಗ ನಿಮಗೆ ಪ್ರಾಪ್ತಿ ಆಗ್ತದೆ. ಮೇ 14ರ ನಂತರ ನೀವು ಎಷ್ಟೇ ಪ್ರಯತ್ನ ಪಟ್ಟರೂ ಉದ್ಯೋಗದಲ್ಲಿ ನಿಮಗೆ ಯಶಸ್ಸು ಸಿಗುವುದಿಲ್ಲ, ಕೈ ಹಿಡಿಯೋದಿಲ್ಲ ಅಂತಲೇ ಹೇಳ್ತೀನಿ. ವ್ಯಾಪಾರಸ್ಥರಾಗಿರ್ಬೋದು, ಮೇ 14ರ ನಂತರ ಸ್ವಲ್ಪ ತೊಂದರೆಗಳನ್ನು ಬಹಳಷ್ಟು ಎದುರಿಸಬೇಕಾಗ್ತದೆ. ವರ್ಷ ಪೂರ್ತಿ ಕೆಲಸ ಇಲ್ಲದೆ ಕೂಡುವಂಥ ಪರಿಸ್ಥಿತಿ ಕೂಡ ಬರ್ತದೆ. ಇನ್ನು ಸರ್ಕಾರಿ ಕೆಲಸದಲ್ಲಿರುವವರಿಗೆ ಪುನಃ ಪುನಃ ಸ್ಥಾನ ಪಲ್ಲಟನ ಆಗುವಂಥ ಪರಿಸ್ಥಿತಿ. ನೀವೆಷ್ಟೇ ಒಳ್ಳೆಯ ರೀತಿಯಿಂದ ಕೆಲಸ ಮಾಡಿದರೂ ಕೂಡ ನಿಮಗೆ ಇದು ಸರಿ ಇಲ್ಲ, ಇದು ಹಾಗಾಗಿಲ್ಲ, ಹೀಗಾಗಿಲ್ಲ ಅಂಥೇಳಿ ನಾನಾ ಥರದ ಕಿರುಕುಳಗಳನ್ನ ಕೊಡ್ತಾನೆ ಇರ್ತಾರೆ. ಹೀಗಾಗಿ ಕೆಲಸ ಮಾಡುವಲ್ಲೂ ಕೂಡ ನಿಮಗೆ ಸಮಾಧಾನ ಸ್ಥಿತಿ ಇರುವುದಿಲ್ಲ. ಇನ್ನು ರೈತರಿಗೂ ಕೂಡ ಅಷ್ಟೇ, ನೀವು ಅಂದ್ಕೊಂಡಷ್ಟು ಬೆಳೆ ಬರೋದಿಲ್ಲ, ನೀವು ಅಂದ್ಕೊಂಡಷ್ಟು ಲಾಭ ಬರೋದಿಲ್ಲ. ಎಲ್ಲ ಬೆಳೆ ಚಂದ ಬಂತು ಅಂತ ಅನ್ನೋದಷ್ಟರಲ್ಲಿ ಲಾಭ ಕೂಡ ಕುಂಠಿತ ಆಗೋಗ್ತದೆ, ಸಾಲಗಳು ಹೆಚ್ಚಾಗುವಂಥ ಸ್ಥಿತಿ ತಲುಪ್ತೀರಿ. ಅದಕ್ಕಾಗಿ ಆದಷ್ಟು ಇದೊಂದು ವರ್ಷ ದೈವ ಅನುಗ್ರಹದಿಂದ ಭಗವಂತನ ಆರಾಧನೆಯನ್ನು ಮಾಡಿರಿ. ಆ ಭಗವಂತನೇ ನಿಮ್ಮನ್ನು ಕೈ ಹಿಡಿದು ಕಾಪಾಡ್ತಾನೆ. ಏನು ಮಾಡಬೇಕು? ಸರಳ ಪರಿಹಾರಗಳನ್ನ ಹೇಳ್ತೀನಿ, ಸರಳ ಪರಿಹಾರಗಳನ್ನ ಮಾಡ್ಕೊಳ್ರಿ. ನಿಮಗೆ ಸಾಧ್ಯ ಆದರೆ ಕಂಬಳಿ ಅಂತ ಹೇಳ್ತೀವಿ, ಕಂಬಳಿಯನ್ನು ನೋಡಿರ್ಬೋದು ನೀವು. ಆ ಕಂಬಳಿ ದಾನವನ್ನು ಯಾವುದಾದ್ರೂ ದೇವಸ್ಥಾನಕ್ಕೆ ಅಥವಾ ಬಡವರಿಗೆ ಕೊಟ್ಟರೆ ಬಹಳಷ್ಟು ಒಳ್ಳೆಯದು. ಯಾರು ಬಡವರು ಇರ್ತಾರಲ್ಲ ಅವರಿಗೆ ಕಂಬಳಿ ದಾನವನ್ನು ತಾಂಬೂಲ ದಕ್ಷಿಣೆ ಸಹಿತ ಕಂಬಳಿನೇ ಇರಬೇಕು, ರಗ್ ಗಿಗ್ಗು ಕೊಡಬೇಡ್ರಿ. ಉಣ್ಣೆಯಿಂದ ನೇಯ್ದಂಥ ಕಂಬಳಿ ಅಂತ ಹೇಳ್ತೇವೆ. ಕಂಬಳಿಯನ್ನು ದಾನವಾಗಿ ಕೊಡೋದು ಬಹಳಷ್ಟು ಒಳ್ಳೆಯದು. ನಿಮಗೆ ಈ ವರ್ಷ ಪೂರ್ತಿ ನಿಮಗೆ ಒಳ್ಳೆಯ ಫಲವನ್ನು ಕೊಡ್ತಾರೆ, ಶನಿದೇವರ ಅನುಗ್ರಹ ಸಿಗ್ತದೆ. ಅಷ್ಟೇ ಅಲ್ಲ, ಪ್ರತಿ ಶನಿವಾರ ನೀವು ಆಂಜನೇಯ ದೇವಸ್ಥಾನಕ್ಕೆ ಹೋದಾದರೆ ಬಿಡಬೇಡ್ರಿ. ಯಾಕಂದರೆ ಪ್ರಥಮ ಭಾಗದ ಅಂದರೆ ಮೂರು ಭಾಗ ಅಂತ ಹೇಳ್ತೀವಿ ಸಾಡೆ ಸಾತಿ. ಈಗ ಪ್ರಥಮ ಭಾಗ ಶುರು ಆಗ್ಯದ ನಿಮ್ಗೆ. ಪ್ರಥಮ ಮತ್ತು ದ್ವಿತೀಯ ಎರಡೂ ಭಾಗನೂ ನಿಮಗೆ ಬಹಳಷ್ಟು ಕಷ್ಟಗಳನ್ನ ಎದುರಿಸ್ಬೇಕಾಗ್ತದೆ. ಅದಕ್ಕಾಗಿ ದಾನಗಳನ್ನು ಮಾಡೋದ್ರಿಂದ, ದೇವತಾ ಕಾರ್ಯಗಳನ್ನು ಮಾಡೋದ್ರಿಂದ ಆ ಎಲ್ಲ ಸಂಕಷ್ಟಗಳು ದೂರ ಆಗ್ತದೆ. ಇನ್ನು ಮೇ 14ರಿಂದ ನಿಮಗೆ ಗುರುಬಲ ಕೂಡ ಕಡಿಮೆ ಆಗ್ತದೆ. ಹಿಂಗೆ ಆಗಿರೋದ್ರಿಂದ ಚತುರ್ಥ ಭಾವದಲ್ಲಿ, ನೀಚ ಭಾವದಲ್ಲಿ ಮಂಗಳ ಇರೋದ್ರಿಂದ ಆರೋಗ್ಯ ತೊಂದರೆ, ಹಣಕಾಸಿನ ತೊಂದರೆಗಳು, ನಾನಾ ಥರದ ಮಾನಸಿಕವಾಗಿ ತೊಂದರೆ, ಎಲ್ಲ ರೀತಿಯಿಂದ ಕಷ್ಟಗಳನ್ನ ಅನುಭವಿಸ್ಬೇಕಾಗ್ತದೆ. ಅದಕ್ಕಾಗಿ ಕಂಬಳಿ ದಾನ ಮಾಡಿದರೆ ಅತ್ಯಂತ ಶ್ರೇಷ್ಠ. ಇನ್ನು ಎಳ್ಳೆಣ್ಣೆ ಪ್ರತಿ ಶನಿವಾರಕ್ಕೊಮ್ಮೆ ನರಸಿಂಹದೇವರ ದೇವಸ್ಥಾನ ನಿಮ್ಮ ಊರಲ್ಲಿ ಇದ್ದರೆ ಬಹಳಷ್ಟು ಒಳ್ಳೆಯದು. ಆ ನರಸಿಂಹ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಎಳ್ಳೆಣ್ಣೆ, ಒಂದು ಪಾಕೆಟ್ ಎಳ್ಳೆಣ್ಣೆ, ಒಳ್ಳೆಯ ಥರದ ಎಳ್ಳೆಣ್ಣೆ ತಗೊಳ್ಬೇಕು. ತಾಂಬೂಲ ದಕ್ಷಿಣೆಯನ್ನು ಜೊತೆಗೆ ಇಟ್ಟು ಪ್ರತಿ ಶನಿವಾರ ಕೊಟ್ಟು ಬಂದರೆ ಬಹಳಷ್ಟು ಒಳ್ಳೆಯದು. ಇನ್ನು ಪ್ರತಿ ಶನಿವಾರ ನಿಮಗೆ ಎಳ್ಳೆಣ್ಣೆ ಕೊಡಲಿಕ್ಕೆ ಆಗಲಿಲ್ಲ ಅಂತಂದರೆ ಒಂದು ಬಟ್ಲಾದರೂ ಎಳ್ಳೆಣ್ಣೆ ತೆಗೆದುಕೊಂಡು ಅದರಲ್ಲಿ ಮುಖವನ್ನು ನೋಡಿಕೊಂಡು ಹೋಗಿ ಆಂಜನೇಯ ದೇವಸ್ಥಾನಕ್ಕೆ ಹೋಗಿ ಹಾಕಿ. ಮೂಕ್ಲೆ ಅಂದರೆ ಮಾತಾಡಬಾರ್ದು, ಮಾತಾಡಲಾರ್ದೆ ಬೆಳಗ್ಗೆ ಬೇಗ ಎದ್ದು ಕೈಕಾಲು ಮುಖ ತೊಳ್ಕೊಂಡು ಬಂದು ಅದರಲ್ಲಿ ಮುಖವನ್ನು ನೋಡಿಕೊಂಡು ಹೋಗಿ ಎಳ್ಳೆಣ್ಣೆ ಆಂಜನೇಯ ದೇವಸ್ಥಾನಕ್ಕೆ ಹಾಕಿ, ಅಲ್ಲಿ ದೀಪ ಇಟ್ಟಿರ್ತಾರಲ್ಲ, ದೀಪದಲ್ಲಿ ಹಾಕಿ ಪ್ರದಕ್ಷಿಣ ನಮಸ್ಕಾರ ಹಾಕಿ ಮಾತನಾಡಲಾರ್ದೆ ಮನೆಗೆ ಬರಬೇಕು. ನಂತರ ಬಂದಮೇಲೆ ಸ್ನಾನವನ್ನು ಮಾಡಬೇಕು. ಹನುಮಾನ್ ಚಾಲೀಸನ್ನು ಹೇಳ್ರಿ. ದುರ್ಗಾ ಸಹಸ್ರನಾಮ ನಿತ್ಯ ಹೇಳೋದ್ರಿಂದ ಬಹಳಷ್ಟು ಒಳ್ಳೆಯದು. ಯಾಕಂದರೆ ಮಂಗಳನ ಒಂದು ದೋಷ ಕೂಡ ನಿಮ್ಗೆ ಬರ್ತಾ ಇರೋದ್ರಿಂದ ದುರ್ಗಾ ಸಹಸ್ರನಾಮ ಕೂಡ ಹೇಳೋದು ಬಹಳಷ್ಟು ಒಳ್ಳೆಯದು. ಮಕ್ಕಳ ಹೆಸರಲ್ಲಿ, ನಿಮಗೆ ಗಂಡನ ಹೆಸರಲ್ಲಿ, ಮಕ್ಕಳ ಹೆಸರಲ್ಲಿ ಹೇಳೋದಾದರೆ ಅವರ ಹೆಸರಲ್ಲಿ ಸಂಕಲ್ಪ ಮಾಡಿಕೊಂಡು ಹೇಳ್ಬೋದು. ಇಷ್ಟನ್ನು ನೀವು ಮಾಡ್ತಾ ಮಾಡ್ತಾ ಹೋದಂತೆ ಅಕಸ್ಮಾತ್ ನರಸಿಂಹಕ್ಕೆ ಬಹಳಷ್ಟು ಮಂದಿ ಪ್ರಶ್ನೆ ಕೇಳ್ತೀರಿ, ನರಸಿಂಹ ದೇವರ ದೇವಸ್ಥಾನ ಇಲ್ಲ ಅನ್ನೋದಾದರೆ ಆಂಜನೇಯ ದೇವಸ್ಥಾನಕ್ಕಾದರೂ ಕೊಡ್ರಿ, ಇಲ್ಲ ಅಂದರೆ ಶನಿ ದೇವರ ದೇವಸ್ಥಾನ ಇದ್ದರೆ ಅಲ್ಲಿ ಕೂಡ ನೀವು ಈ ಎಳ್ಳೆಣ್ಣೆ ಪಾಕೆಟನ್ನು ಒಯ್ದು ಕೊಡ್ಬೋದು. ಈ ರೀತಿ ಪ್ರತಿ ಶನಿವಾರ ನೀವು ಕೊಡ್ತಾ ಇದ್ದರೆ ಎಷ್ಟೋ ಸಂಕಷ್ಟಗಳಿಂದ ಪಾರಾಗ್ತೀರಿ. ಬಂದಂಥ ಆ ಎಲ್ಲ ಸಂಕಷ್ಟಗಳು ನಿಮ್ಮನ್ನು ಈ ದಾನಗಳು ಕಾಪಾಡ್ತದೆ. ನೀವು ಮಾಡಿದಂಥ ದೇವತಾ ಆರಾಧನೆ ನಿಮ್ಮೆಲ್ಲ ಸಂಕಷ್ಟಗಳಿಂದ ಪಾರು ಮಾಡ್ತದೆ. ಇನ್ನು ವಿದ್ಯಾರ್ಥಿಗಳಿಗಂತೂ ಬಹಳಷ್ಟು ಎಷ್ಟೇ ಓದಿದರೂ ನೆನಪಿನಲ್ಲಿ ಇರುವುದಿಲ್ಲ, ಮಾಡಿದ ಕೆಲಸಗಳು ಯಶಸ್ಸನ್ನು ಕೊಡೋದಿಲ್ಲ. ಅದಕ್ಕಾಗಿ ವಿದ್ಯಾರ್ಥಿಗಳು ಕೂಡ ಆಂಜನೇಯನ ಆರಾಧನೆ ಮಾಡೋದು ಬಹಳಷ್ಟು ಒಳ್ಳೆಯದು. ಈಗಾಗಲೇ ನಾನು ಆಂಜನೇಯ ಸ್ತೋತ್ರವನ್ನು ಕೂಡ ಮೊನ್ನೆ ಹೇಳ್ಕೊಟ್ಟೇನಿ. ಆ ಸ್ತೋತ್ರ ಬಹಳಷ್ಟು ನಿಮ್ಮ ರಕ್ಷಣೆಯನ್ನು ಮಾಡ್ತದೆ. ಆ ಸ್ತೋತ್ರವನ್ನು ನಿತ್ಯ ಹೇಳ್ತಾ ಹೋಗ್ರಿ. ಮಕ್ಕಳು ಹೇಳಲಿಕ್ಕೆ ಬರ್ತಾ ಇದ್ದರೆ ಮಕ್ಕಳಿಗೆ ಮಕ್ಕಳ ಕಡೆಯಿಂದ ಹೇಳಿಸ್ರಿ, ಒಳ್ಳೆಯದಾಗ್ತದೆ. ಇನ್ನು ವೃಷಭ ರಾಶಿಯತ್ತ ಗಮನ ಕೊಡೋಣ. ಸಾಮಾನ್ಯವಾಗಿ ವೃಷಭ ರಾಶಿಯವರಿಗೆ ಹೇಳ್ತೇವೆ ಶಾಂತ ಸ್ವಭಾವದವರು ಅಂಥೇಳಿ. ಯಾಕಂದರೆ ಇದು ಭೂಮಿ ತತ್ವದ ರಾಶಿ ಅಂಥೇಳಿ, ಸ್ಥಿರವಾದ ಮನಸ್ಸುಳ್ಳವರು ಅಂಥೇಳಿ. ಈ ರಾಶಿಯವರು ಬಹಳ ದೊಡ್ಡ ದೊಡ್ಡ ಕನಸುಗಳನ್ನ ಕಾಣ್ತಾರೆ. ಶುಕ್ರ ಅಧಿಪತ್ಯವುಳ್ಳಂಥ ವೃಷಭ ರಾಶಿಯವರಿಗೆ ಈ ವರ್ಷ ಯಾವ ರೀತಿ ಫಲಗಳು ಸಿಗ್ತದೆ ಹೇಳ್ತೀನಿ. ವೃಷಭ ರಾಶಿಯವರ ಜಾತಕಗಳನ್ನ ಅವಲೋಕನ ಮಾಡಿದರೆ ಈ ಏನು ಸ್ಟಾರ್ಟಿಂಗ್ ಅಲ್ಲ, ಮೇ 14ರವರೆಗೂ ಜನ್ಮಲಗ್ನದಲ್ಲಿ ಗುರು ಇದ್ದಾರೆ. ಇನ್ನು ಕೇತು ಪಂಚಮದಲ್ಲಿ, ಲಾಭದಲ್ಲಿ ರಾಹು, ಕರ್ಮಸ್ಥಾನದಲ್ಲಿ ಶನಿ ಮಹಾರಾಜರು ಬಂದು ಕೂತಾರ. ಅದಕ್ಕಾಗಿ ಈ ವರ್ಷ ಬಹಳಷ್ಟು ಒಳ್ಳೆಯ ಫಲಗಳನ್ನ ಪಡಿತೀರಿ. ಶನಿದೇವರು ಭಾಗ್ಯಸ್ಥಾನದಲ್ಲಿ ಬಂದು ಕುಳ್ತಾರ ಅಂತ ಹೇಳ್ತೇವೆ. ಈ ಸಮಯದಲ್ಲಿ ನೀವು ಮಾಡಿದಂಥ ಪೂರ್ವ ಜನ್ಮದಲ್ಲಿ ಪುಣ್ಯವನ್ನೇ ಮಾಡಿದರೆ ನೀವು ಅಂದುಕೊಂಡಂಥ ಏನು ಆಸ್ತಿ ಆಗಿರ್ಬೋದು, ಅಂತಸ್ತಾಗಿರ್ಬೋದು, ಧನ ಸಂಪತ್ತನ್ನಾಗಿರ್ಬೋದು, ಶನಿದೇವರು ಬಹಳಷ್ಟು ನೀವು ಅಂದುಕೊಂಡಕ್ಕಿಂತ ಹೆಚ್ಚು ಕರುಣಿಸ್ತಾರೆ ಅಂಥೇಳಿ. ಕೇವಲ ಅವರು ಶನಿದೇವರು ಕೆಟ್ಟನ್ನು ಮಾಡೋದಿಲ್ಲ, ಬಹಳಷ್ಟು ಭಾಗ್ಯವನ್ನು ಕೂಡ ತಂದುಕೊಡ್ತಾರೆ. ಏಕಾದಶ ಭಾವದಲ್ಲಿ ಬಂದಿರೋದ್ರಿಂದ ಭಾಗ್ಯಸ್ಥಾನದಲ್ಲಿ ಶನಿದೇವರು ವಿಶೇಷ ಫಲಪ್ರಾಪ್ತಿ ವಿಶ್ವಾವಸುನಾಮ ಸಂವತ್ಸರದಲ್ಲಿ ವೃಷಭ ರಾಶಿಯವರಿಗೆ, ಮಕ್ಕಳಿಗೂ ಕೂಡ ಬಹಳಷ್ಟು ಒಳ್ಳೆಯ ಫಲಗಳನ್ನು ಈ ಸಮಯದಲ್ಲಿ ಕೊಡ್ತಾರೆ. ಒಂದು ಕಡೆ ಭಾಗ್ಯಸ್ಥಾನದಲ್ಲಿರುವಂಥ ಶನಿದೇವರು ಒಳ್ಳೆಯ ಫಲಗಳನ್ನು ಕೊಟ್ಟರೆ, ಇನ್ನೊಂದು ಅವರ ದೃಷ್ಟಿ ಪಂಚಮ ಮತ್ತು ಅಷ್ಟಮ ಭಾವಕ್ಕೆ ಬೀಳೋದ್ರಿಂದ ಸ್ವಲ್ಪ ಆರೋಗ್ಯದ ತೊಂದರೆ ಆಗ್ತದೆ. ಕಾಲಿನ ನರಗಳ ಹರಿಯೋದಾಗಿರ್ಬೋದು, ನಾನಾ ಥರದ ತೊಂದರೆಗಳಾಗಿರ್ಬೋದು, ಈ ರೀತಿ ಸ್ವಲ್ಪ ಆರೋಗ್ಯದ ತೊಂದರೆ ವೃಷಭ ರಾಶಿಯವರಿಗೆ ಆಗ್ತದೆ. ಇನ್ನು ಮೇ 14 ನಂತರ ಗುರುಬಲ ಬರ್ತಾ ಇರೋದ್ರಿಂದ ವೃಷಭ ರಾಶಿಯವರಿಗೆ ಯಾರು ಮಕ್ಕಳು ಉಪನಯನ ಆಗಿಲ್ಲ, ವೃಷಭ ರಾಶಿ ಮಕ್ಕಳು ಇದ್ದರೆ ಈ ಸಮಯದಲ್ಲಿ ನಿಮಗೆ ಉಪನಯನ ಆಗುವಂಥ ಯೋಗದ. ಯಾರಿಗೆ ಮದುವೆ ಆಗಿಲ್ಲ ವೃಷಭ ರಾಶಿಯವರಿಗೆ ಮೇ 14 ನಂತರ ಪ್ರಯತ್ನವನ್ನು ಮಾಡಿದರೆ ಖಂಡಿತವಾಗಿಯೂ ಈ ಒಂದು ವರ್ಷದಲ್ಲಿ ನಿಮಗೆ ಮದುವೆ ಯೋಗ ಕೂಡ ಕೂಡಿ ಬರ್ತದೆ. ಒಟ್ಟಾರೆ ಈ ವರ್ಷ ವಿಶ್ವಾವಸುನಾಮ ಸಂವತ್ಸರ ವೃಷಭ ರಾಶಿಯವರಿಗೆ ಅತ್ಯಂತ ಶುಭ ಫಲವನ್ನು ತಂದು ಕೊಡುವಂಥದ್ದು ಅಂತಲೇ ಹೇಳ್ತೀರಿ. ನಡು ಮಧ್ಯದಲ್ಲಿ ಸ್ವಲ್ಪ ಸ್ವಲ್ಪ ಆರೋಗ್ಯ ತೊಂದರೆ ಆದರೆ ಆಗೋದು ಬಿಟ್ಟರೆ ಮತ್ತು ಬೇರೆ ಯಾವುದೇ ತೊಂದರೆಗಳು ಇರುವುದಿಲ್ಲ. ವೃಷಭ ರಾಶಿಯವರಿಗೆ ಅತ್ಯಂತ ಶುಭ ಯೋಗ ಅಂತಲೇ ಹೇಳ್ತೇನೆ. ಇನ್ನು ಈ ಸಮಯದಲ್ಲಿ ಯಾರು ರೈತರಿದ್ದೀರಿ, ತೈಲ ಆಧಾರಿತ ಪದಾರ್ಥಗಳನ್ನು ಬೆಳೆಯೋದು ಬಹಳಷ್ಟು ಒಳ್ಳೆಯದು. ಉದಾಹರಣೆಗೆ ಶೇಂಗಾ ಆಗಿರ್ಬೋದು, ಎಳ್ಳಾಗಿರ್ಬೋದು, ಈ ರೀತಿಯ ಪದಾರ್ಥಗಳನ್ನು ಬೆಳೆಯೋದ್ರಿಂದ, ಯಾಕಂದರೆ ಏಕಾದಶ ಭಾವದಲ್ಲಿ ಇರುವಂಥ ಶನಿದೇವರು ಈ ತೈಲ ಧಾನ್ಯಗಳನ್ನು ಬೆಳೆಯೋದ್ರಿಂದ ಬಹಳಷ್ಟು ಒಳ್ಳೆಯ ಫಲಗಳು ಸಿಗ್ತದೆ. ಅದಕ್ಕಾಗಿ ರೈತರು, ವೃಷಭ ರಾಶಿ ರೈತರು ಈ ತೈಲ ಅಂದರೆ ಶೇಂಗಾದಂತಹ ಪದಾರ್ಥಗಳನ್ನ. ಇನ್ನು ಸಾಮಾನ್ಯವಾಗಿ ವೃಷಭ ರಾಶಿಯವರಿಗೆ ಸರ್ಪದರ್ಶನ ಕೂಡ ಆಗ್ಬೋದು ಈ ಒಂದು ವರ್ಷದಲ್ಲಿ, ಪದೇ ಪದೇ ಹೊಲದಲ್ಲಿ ಆಗಿರ್ಬೋದು ಈ ರೀತಿ. ಅದಕ್ಕಾಗಿ ರಾಹು ಸ್ತೋತ್ರ ಪಾರಾಯಣವನ್ನು ಮಾಡಿರಿ. ಜೊತೆಗೆ ತಪ್ಪದೇ ಕುಲದೇವರಿಗೆ ಹೋಗಿ ದರ್ಶನವನ್ನು ಮಾಡ್ಕೊಂಡು ಬರ್ರಿ ವೃಷಭ ರಾಶಿಯವರು. ಅಂದರೆ ನೀವು ಅಂದುಕೊಂಡಕ್ಕಿಂತ ಹೆಚ್ಚು ಒಳ್ಳೆಯ ಫಲಗಳನ್ನು ಪಡಿತೀರಿ. ಈ ವರ್ಷದಲ್ಲಿ ನಿಮ್ಮ ಕುಲದೇವರು ಯಾರಿದ್ದಾರೆ, ಹೆಣ್ಣು ದೇವರೇ ಆಗಿರ್ಬೋದು, ಗಂಡು ದೇವರಾಗಿರ್ಬೋದು, ತಪ್ಪದೇ ಇವತ್ತು ಹೋಗಿ ಅವರಿಗೆ ಅಂದರೆ ಒಟ್ಟ ಹೋಗೇ ಇಲ್ಲ ಅನ್ನೋರಾದರೆ ಮೊದಲು ಹೋಗಿ ಅವರಿಗೆ ನೈವೇದ್ಯ ಉಡಿಯನ್ನು ಕೊಟ್ಟು ಬರೋದು ಬಹಳಷ್ಟು ಒಳ್ಳೆಯ, ಇನ್ನೂ ಹೆಚ್ಚಿನ ಒಳ್ಳೆಯ ಫಲಗಳನ್ನು ಪಡಿತೀರಿ.
ಇನ್ನು ಮೂರನೇ ರಾಶಿ ಮಿಥುನ ರಾಶಿ. ಮಿಥುನ ರಾಶಿಯತ್ತ ಗಮನ ಕೊಡೋಣ. ಸಾಮಾನ್ಯವಾಗಿ ಮಿಥುನ ರಾಶಿಯವರಿಗೆ ದ್ವಿಸ್ವಭಾವ ಅಂತ ಹೇಳ್ತೀವಿ. ಯಾವುದೇ ನಿರ್ಧಾರವನ್ನು ಸರಿಯಾಗಿ ತೆಗೆದುಕೊಳ್ಳಿಕ್ಕೆ ಆಗೋದಿಲ್ಲ ಅವರಿಗೆ ಅಂಥೇಳಿ. ಈಗ ಈ ಮಿಥುನ ರಾಶಿಯವರಿಗೆ ಯಾವ ರೀತಿ ಫಲಗಳು ಅದ ಅಂದರೆ, ಮೊದಲೇದಾಗಿ ನಿಮಗೆ ಈ ಮೇ 14ರ ನಂತರ ನಿಮಗೆ ಗುರು ನಿಮ್ಮ ಜನ್ಮಸ್ಥ ಬರ್ತಾರೆ. ಅಂದರೆ ಲಗ್ನ ಭಾವದಲ್ಲಿ ಗುರು ಪ್ರವೇಶವನ್ನು ಮಾಡ್ತಾರೆ. ಈಗ 12ನೇ ಗುರು ಇರೋದ್ರಿಂದ ನಿಮಗೆ ಸ್ವಲ್ಪ ಸಂಕಷ್ಟಗಳು ಇರ್ತದೆ. ಅದು ಮೇ 14ರವರೆಗೆ. ಮೇ 14ರ ನಂತರ ಜನ್ಮಸ್ಥ ಗುರು ಅಂದರೆ ಲಗ್ನ ಭಾವದಲ್ಲಿ ಗುರು ಪ್ರವೇಶವನ್ನು ಮಾಡ್ತಾರೆ. ಆ ಸಮಯದಲ್ಲಿ ಬಹಳಷ್ಟು ಒಳ್ಳೆಯ ಗ್ರಹಗಳು ನಿಮಗೆ ಅಂದರೆ ದಶಮಸ್ಥಾನದಲ್ಲಿ ಶನಿ, ಶುಕ್ರ, ರಾಹು, ಯತಿ, ಚತುರ್ಥ ಭಾವದಲ್ಲಿ ಕೇತು ಸಂಚಾರ ಇರೋದ್ರಿಂದ ನಿಮ್ಮೆಲ್ಲ ಸಂಕಷ್ಟಗಳು ಸ್ವಲ್ಪ ಹೆಚ್ಚಿಗೆ ಎಲ್ಲ ಇಷ್ಟು ದಿವಸ ಏನೇನು ಕಷ್ಟಗಳನ್ನ ಅನುಭವಿಸಿದ್ರಿ ಅವೆಲ್ಲವೂ ಕೂಡ ದೂರ ಆಗ್ತದೆ. ಆದರೆ ಚತುರ್ಥ ಭಾವದಲ್ಲಿ ಬಂದಂಥ ಕೇತು ಮನೆಯಿಂದ ಸ್ವಲ್ಪ ದೂರ ಹೋಗುವಂಥ ಪ್ರಸಂಗ ಕೂಡ ಉದ್ಯೋಗಕ್ಕಾಗಿರ್ಬೋದು ಅಥವಾ ಕೆಲಸಗಳಿಂದ ಮನೆಯಿಂದ ದೂರ ಹೋಗುವಂಥ ಯೋಗವನ್ನು ಕೂಡ ತರ್ತಾನೆ. ಅಷ್ಟೇ ಅಲ್ಲ, ಜೂನ್ ತಿಂಗಳಲ್ಲಿ ಜನ್ಮರಾಶಿಗೆ ರವಿ, ಬುಧ, ಗುರು ಯುತಿ ಇರೋದ್ರಿಂದ ಬಹಳಷ್ಟು ಒಳ್ಳೆಯ ಫಲಗಳನ್ನು ನೀವು ಅಂದುಕೊಂಡಷ್ಟು ವಾಹನ ಯೋಗ ಆಗಿರ್ಬೋದು, ಮನೆ ಕೊಂಡ್ಕೊಳ್ಳೋದಾಗಿರ್ಬೋದು, ಇವೆಲ್ಲವೂ ನಿಮಗೆ ಸಾಧ್ಯ ಆಗ್ತದೆ. ಈ ವರ್ಷ ನಿಮಗೆ ಮಿಥುನ್ ರಾಶಿಯವರಿಗೆ ಬಹಳಷ್ಟು ಒಳ್ಳೆಯ ಫಲಗಳು ನಿಮಗೆ ಸಿಗ್ತದೆ. ಸಣ್ಣ ಪುಟ್ಟ ಏನಾದರೂ ತೊಂದರೆಗಳು ಆಗ್ಬೋದು, ಕೆಲಸದಲ್ಲಾಗಿರ್ಬೋದು, ಮನೆಯಲ್ಲಿ ಏನಾದರೂ ಸಣ್ಣ ಸಣ್ಣ ಜಗಳಗಳಾಗ್ಬೋದು, ಇವೆಲ್ಲವೂ ಇದ್ದೇ ಇರ್ತದೆ. ಇದರ ಮಧ್ಯೆನೂ ನಿಮಗೆ ಒಳ್ಳೆಯ ಯಶಸ್ಸುಗಳು ಸಿಗ್ತದೆ. ಇನ್ನು ಗುರುಗಳ ಆಶೀರ್ವಾದದಿಂದ ತೀರ್ಥಕ್ಷೇತ್ರ ಆಗಿರ್ಬೋದು, ಯಾತ್ರೆ ಆಗಿರ್ಬೋದು, ಜನ್ಮಸ್ಥ ಗುರು ಬಂದಾಗ ತೀರ್ಥಕ್ಷೇತ್ರಗಳ ಯಾತ್ರೆಗಳಿಗೆ ಅವ್ರು ಖರ್ಚು ಮಾಡಿಸದೆ ಬಿಡುವುದಿಲ್ಲ ಅಂತ ಹೇಳ್ತೇವೆ. ಆ ಒಂದು ತೀರ್ಥಕ್ಷೇತ್ರ ಆಗಿರ್ಬೋದು, ನೀವು ನೋಡದೇ ಇರುವಂಥ ತೀರ್ಥಕ್ಷೇತ್ರಕ್ಕೆ ಹೋಗುವಂಥ ಯೋಗ ಕೂಡ ಗುರುಗಳು ತೊಗೊಂಡು ಬರ್ತಾರೆ. ಇನ್ನು ಲಗ್ನ ಭಾವದಲ್ಲಿ ಇರುವಂಥ ಗುರು ಮಕ್ಕಳಿಗೆ ಒಳ್ಳೆಯ ಯೋಗ ಕೂಡ ತರ್ತಾ ಇದ್ದಾರೆ. ವಿದ್ಯಾರ್ಥಿಗಳಿದ್ದವರು ಈ ಒಂದು ವರ್ಷ ಒಳ್ಳೆಯ ಫಲವನ್ನು ಪಡಿತೀರಿ. ಇನ್ನು ಮಿಥುನ್ ರಾಶಿಯವರು ಸಾಮಾನ್ಯವಾಗಿ ಸುಮ್ಮನೆ ಯೋಚನೆ ಮಾಡೋದು, ಯಾವುದೋ ಒಂದು ವಿಷಯದಲ್ಲಿ ಗಹನವಾಗಿ ಯೋಚನೆ ಮಾಡ್ತಾ ಕೂಡೋದು, ಸುಮ್ಮನೆ ಮಾನಸಿಕವಾಗಿ ತೊಂದರೆಯನ್ನು ಅನುಭವಿಸೋದು, ಆದಷ್ಟು ಚಿಂತೆಗಳನ್ನು ಬಿಟ್ಬಿಡಬೇಕು, ಭಗವಂತ ಇದ್ದಾನೆ ಅಂಥೇಳಿ ವಿಷ್ಣು ಸಹಸ್ರನಾಮ ಪಾರಾಯಣವನ್ನು ನಿತ್ಯ ಮನೆಯಲ್ಲಿ ಮಾಡ್ತಾಯಿರಿ. ಗುರುಗಳ ಆರಾಧನೆ ಮಾಡಬೇಕು ನೀವು. ಈ ವರ್ಷ ವರ್ಷ ಪೂರ್ತಿ ಗುರುಗಳು ಒಳ್ಳೆಯ ಫಲಗಳನ್ನು ಕೊಡಬೇಕು ಅಂದರೆ ಗುರುಗಳ ಆರಾಧನೆ, ದತ್ತಾತ್ರೇಯ ಗುರುಗಳಾಗಿರ್ಬೋದು, ರಾಘವೇಂದ್ರ ಸ್ವಾಮಿಗಳ ಆರಾಧನೆ ಆಗಿರ್ಬೋದು. ಈಗಾಗಲೇ ನಾನು ಬೇಕಾದಷ್ಟು ಶ್ಲೋಕಗಳನ್ನ ಕೂಡ ಹೇಳ್ಕೊಟ್ಟೇನಿ. ಗುರುಗಳ ಆರಾಧನೆಯನ್ನು ಮಾಡೋದ್ರಿಂದ ನಿಮಗೂ ಇನ್ನೂ ಹೆಚ್ಚಿನ ಒಳ್ಳೆಯ ಒಳ್ಳೆಯ ಫಲಗಳನ್ನು ಅಂದುಕೊಂಡು ಕೆಲಸಗಳು ನಿಮಗೆ ಯಶಸ್ಸನ್ನು ಕೊಡಬೇಕು ಅಂದರೆ ಗುರುಗಳ ಆರಾಧನೆಯನ್ನು ನೀವು ಮಾಡಲೇಬೇಕು. ಇನ್ನು ಕರ್ಕ ರಾಶಿಯತ್ತ ಗಮನ ಕೊಡೋಣ. ಚಂದ್ರನ ಅಧಿಪತ್ಯದಲ್ಲಿರುವಂಥ ಕರ್ಕ ರಾಶಿಯ ಜಾತಕವನ್ನು ಅವಲೋಕನ ಮಾಡಿದರೆ ಏಕಾದಶ ಭಾವದಲ್ಲಿ ಗುರು ಸಂಚಾರ ನಡೀತಾ ಇದೆ. ಮೇ 14ರವರೆಗೆ ಗುರು ಸಂಚಾರ ಏಕಾದಶ ಭಾವದಲ್ಲಿ. ಏಕಾದಶ ಭಾವದಲ್ಲಿ ಇದ್ದಂಥ ಗುರುಗಳು ಭಾಗ್ಯವನ್ನು ತಂದು ಕೊಡ್ತಾರೆ ಅಂತಲೇ ಹೇಳ್ತೀವಿ. ನಂತರ ಮೇ 14ರ ನಂತರ ದ್ವಾದಶ ಭಾವಕ್ಕೆ, ಅಂದರೆ ದ್ವಾದಶ ಭಾವವನ್ನು ಜಾತಕದಲ್ಲಿ ನೋಡೋದಾದರೆ ವ್ಯಯಸ್ಥಾನ ಅಂತ ಹೇಳ್ತೇವೆ. ಈ ವ್ಯಯಸ್ಥಾನದಲ್ಲಿ ಗುರುಗಳು ಬಂದಾಗ ಸ್ವಲ್ಪ ತೊಂದರೆ ಆಗಲಿಕ್ಕೆ ಶುರುವಾಗ್ತದೆ. ಅಂದ್ರೆ ಹೆಚ್ಚು ಖರ್ಚುಗಳು ಹೆಚ್ಚಾಗ್ತದೆ, ಆರೋಗ್ಯದ ರೀತಿಯಿಂದ ಖರ್ಚುಗಳು ಹೆಚ್ಚಾಗಲಿಕ್ಕೆ ಶುರುವಾಗ್ತದೆ. ಒಳ್ಳೆಯ ಒಂದು ಲಕ್ಷಣ ಅಲ್ಲ ಅಂತ ಹೇಳ್ತೀವಿ. ಅಂದರೆ ಗುರುಬಲ ಇಲ್ಲ ಅಂತ ಹೇಳ್ತೀವಿ ಕರ್ಕ ರಾಶಿಯವರಿಗೆ. ಒಂದು ಕಡೆ ಈ ರೀತಿ ಇದ್ದರೆ, ಇನ್ನೊಂದು ಕಡೆ ಅಷ್ಟಮ ಭಾವದಲ್ಲಿ ಇದ್ದಂಥ ಶನಿದೇವರು ಈಗ ನವಮ ಭಾವದಲ್ಲಿ ಪ್ರವೇಶವನ್ನು, ಮೀನ ರಾಶಿಗೆ ಯಾವಾಗ ಪ್ರವೇಶ ಮಾಡಿದ್ರು ಆಗ ನವಮ ಭಾವದಲ್ಲಿ ಸಂಚಾರವನ್ನು ಮಾಡ್ತಾ ಇರೋದ್ರಿಂದ ಇಷ್ಟು ದಿನ ಬಹಳಷ್ಟು ಕಷ್ಟಗಳನ್ನು, ನೋವುಗಳನ್ನ, ಅಪಮಾನಗಳನ್ನ ಸಹಿಸ್ಕೊಂಡ್ರಿ. ಈಗ ಅಷ್ಟಮದಲ್ಲಿರುವಂಥ ಶನಿದೇವರು ನವಮದಲ್ಲಿ ಒಳ್ಳೆಯ ಫಲಗಳನ್ನು ನಿಮಗೆ ತಂದುಕೊಡ್ತಾರೆ. ಇನ್ನು ಕರ್ಕ ರಾಶಿಯ ವಿದ್ಯಾರ್ಥಿಗಳು ಏನು ಮೇ 14ರೊಳಗೆ ನಿಮ್ಗೆ ಏನಾದರೂ ರಿಸಲ್ಟ್ ಬಂದರೆ, ಒಳ್ಳೆಯ ಎಕ್ಸಾಮ್ ಯಾವುದಾದ್ರೂ ಕಟ್ಟಿದರೆ ಒಳ್ಳೆಯ ಫಲಿತಾಂಶ ಖಂಡಿತ ಸಿಗ್ತದೆ. ಮೇ 14 ನಂತರ ದ್ವಾದಶ ಭಾವದಲ್ಲಿರುವಂಥ ಗುರುಗಳು ಅಷ್ಟೊಂದು ಒಳ್ಳೆಯ ಫಲವನ್ನು ಕೊಡುವುದಿಲ್ಲ. ಹೀಗಾಗಿ ವಿದ್ಯಾರ್ಥಿಗಳಿಗೆ ಗುರುಬಲ ಇಲ್ದಂಗೆ ಆಗ್ತದೆ. ಮದುವೆ ಮಾಡ್ಕೊಳ್ಳೋರಿಗಾಗಿರ್ಬೋದು, ಉಪನಯನ ಮಾಡ್ಕೊಳ್ಳೋರಿಗಾಗಿರ್ಬೋದು, ಈ ರೀತಿ ಗುರುಬಲ ಇಲ್ಲದಾಗ ಮಾಡ್ಲಿಕ್ಕೆ ಬರೋದಿಲ್ಲ. ಗುರುಶಾಂತಿಯನ್ನು ಮಾಡಿಸ್ಬೇಕಾಗ್ತದೆ. ಮಕ್ಕಳಿಗೂ ಸಹ ಯಾರು ವಿದ್ಯಾರ್ಥಿಗಳಿದ್ದೀರಿ ಆದಷ್ಟು ಗುರುಶಾಂತಿಯನ್ನು ಮಾಡಿಸೋದು ಬಹಳಷ್ಟು ಒಳ್ಳೆಯದು ಅಂತ ಹೇಳ್ತೇವೆ. ದಶಮ ಸ್ಥಾನದಲ್ಲಿರುವಂಥ ಮಂಗಳ ಸ್ವಲ್ಪ ಸರ್ಕಾರಿ ಉದ್ಯೋಗದಲ್ಲಿರುವವರಿಗೆ ಬಹಳಷ್ಟು ಕಿರಿಕಿರಿಯನ್ನು ಮಾಡ್ತಾನೆ ಅಂತಲೇ ಹೇಳ್ತೇವೆ. ಹಣ ಹೆಚ್ಚಿಗೆ ತುಂಬೋದು ಬರೋದು, ಏನೋ ಹಣಗಳನ್ನು ಕಳೆದುಕೊಳ್ಳೋದಾಗಿರ್ಬೋದು ಸರ್ಕಾರಿ ಕೆಲಸಕ್ಕೆ. ಈ ರೀತಿಯಾಗಿ ದಶಮ ಸ್ಥಾನದಲ್ಲಿರುವಂಥ ಮಂಗಳ ಸ್ವಲ್ಪ ಕೆಲಸದಲ್ಲಿ ಕಿರಿಕಿರಿಯನ್ನು ತಂದು ಕೊಡ್ತಾನೆ. ಇನ್ನು ಯಾರಾದರೂ ಪುರಾತನವಾದ ಮನೆಗಳನ್ನು ಕೊಂಡ್ಕೊಳ್ಬೇಕು ಅಂದ್ಕೊಂಡಿದ್ರೆ, ಅಂದರೆ ಹಳೇ ಮನೆಗಳನ್ನು ಕೊಂಡ್ಕೊಳ್ಬೇಕು ಅಂತಿದ್ದರೆ ಈ ಸಮಯದಲ್ಲಿ ಕೊಂಡ್ಕೊಳ್ಳೋದು ಬಹಳಷ್ಟು ಒಳ್ಳೆಯದು. ಯಾಕಂದರೆ ಶನಿದೇವರು ನವಮ ಸ್ಥಾನದಲ್ಲಿ ಇದ್ದಾಗ ಆ ಥರದ ಯೋಗಗಳನ್ನ ತಂದು ಕೊಡ್ತಾರೆ. ಪುರಾತನವಾದ ಹಳೇ ಮನೆಗಳಿರ್ಬೋದು, ವಾಹನಗಳಿರ್ಬೋದು, ಇಂತಹದ್ದನ್ನು ಖರೀದಿ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದರೆ ಅಥವಾ ಖರೀದಿಸಬೇಕು ಅಂದ್ಕೊಂಡಿದ್ರೆ ಖಂಡಿತವಾಗಿಯೂ ನೀವು ಈ ಸಮಯದಲ್ಲಿ ಖರೀದಿಸದೆ ಬಹಳಷ್ಟು ಒಳ್ಳೆಯದು. ಇನ್ನು ಕರ್ಕ ರಾಶಿಯ ರೈತರಿಗೆ ಬಹಳಷ್ಟು ಒಳ್ಳೆಯ ಫಲಗಳು ಸಿಗ್ತಾ ಇದೆ ಈ ವರ್ಷ. ಇನ್ನು ವರ್ಷದ ಆರಂಭದಲ್ಲಿ ಬಹಳಷ್ಟು ಒಳ್ಳೆಯದು ಅಂತ ಹೇಳ್ತೀವಿ. ಶನಿ, ಶುಕ್ರ, ಮಂಗಳ ಮತ್ತು ಕೇತು ಯುತಿ ಅತ್ಯಂತ ಶುಭವನ್ನು ತಂದು ಕೊಡ್ತದೆ. ಆದರೆ ಅಷ್ಟೇ ಆರೋಗ್ಯದಲ್ಲಿ ಸ್ವಲ್ಪ ಏನಾದರೂ ತೊಂದರೆಯನ್ನು ಕೂಡ ಮಾಡ್ತದೆ. ಅದಕ್ಕಾಗಿ ಈ ಕರ್ಕರಾಶಿಯವರು ಆರೋಗ್ಯದ ಕಡೆ ಬಹಳಷ್ಟು ಗಮನವನ್ನು ಕೊಡಬೇಕು. ಇನ್ನು ಕರ್ಕರಾಶಿಯವರಿಗೆ ಹಣಕಾಸಿನ ದೃಷ್ಟಿಯಿಂದ ಒಳ್ಳೆಯದ, ಯಾವುದೇ ರೀತಿಯ ತೊಂದರೆ ಇಲ್ಲ. ವಿದ್ಯಾರ್ಥಿಗಳಿಗೂ ಕೂಡ ಮೇ 14ರವರೆಗೆ ಬಹಳಷ್ಟು ಒಳ್ಳೆಯ ಫಲಗಳು ಸಿಗ್ತದೆ. ನಂತರ ದ್ವಾದಶ ಭಾವದಲ್ಲಿ ಬರೋದ್ರ, ವ್ಯಯಸ್ಥಾನದಲ್ಲಿ ಬರೋದ್ರಿಂದ ಸ್ವಲ್ಪ ಎಷ್ಟೇ ಓದಿದರೂ ಕೂಡ ನೆನಪಿನ ಶಕ್ತಿ ಉಳಿಯೋದಿಲ್ಲ ಮಕ್ಕಳಿಗೆ. ಅದಕ್ಕಾಗಿ ಗುರುಗಳ ಆರಾಧನೆಯನ್ನು ತಪ್ಪದೇ ನಿತ್ಯವಾಗಿ ಗುರುಗಳ ಸ್ತೋತ್ರಗಳನ್ನ ಹೇಳಬೇಕು. ಮಕ್ಕಳು ಮುಂದಿನ ವರ್ಷ ಯಾರು ಎಕ್ಸಾಮ್ ಎಲ್ಲ ಬರೀಲಿಕ್ಕೆ ಮೇ 14 ನಂತರ ಶಾಲೆಗೆ ಹೋಗ್ತಿರಲ್ಲ ಮಕ್ಕಳು, ಅವರು ವಿದ್ಯಾಭ್ಯಾಸದಲ್ಲಿ ಒಳ್ಳೆಯ ಫಲಿತಾಂಶವನ್ನು ಪಡಿಬೇಕು ಅನ್ನೋದಾದರೆ ಗುರುಗಳ ಆರಾಧನೆಯನ್ನು ತಪ್ಪದೇ ಮಾಡಲೇಬೇಕು. ದತ್ತಾತ್ರೇಯ ಆರಾಧನೆ ಮಾಡೋದು ಬಹಳಷ್ಟು ಒಳ್ಳೆಯದು. ನಂತರ ಗುರುಗಳ ಆರಾಧನೆ, ರಾಘವೇಂದ್ರ ಸ್ವಾಮಿಗಳ ಆರಾಧನೆ ಆಗಿರ್ಬೋದು. ಈ ರೀತಿಯಾಗಿ ನಿಮ್ಮ ಕುಲಗುರು ಯಾರು ಇರ್ತಾರಲ್ಲ ಅವರ ಆರಾಧನೆ ಕೂಡ ಮಾಡ್ಬೋದು. ಇನ್ನು ಕರ್ಕ ರಾಶಿಯವರು ಗಣಪತಿ ಆರಾಧನೆ ಮಾಡೋದು ಬಹಳಷ್ಟು ಒಳ್ಳೆಯದು ಅಂತಲೇ ಹೇಳ್ತೀನಿ. ವರ್ಷ ಪೂರ್ತಿ ನೀವು ಗಣಪತಿ ಆರಾಧನೆ ಮಾಡೋದ್ರಿಂದ ಬಹಳಷ್ಟು ಸಂಕಷ್ಟಗಳಿಂದ ದೂರ ಆಗ್ತೀರಿ. ಈ ರೀತಿಯಾಗಿ 4 ರಾಶಿಯ ಬಗ್ಗೆ ಈ ವರ್ಷ ಭವಿಷ್ಯವನ್ನು ತಿಳಿಸ್ಕೊಟ್ಟೀನಿ. ಮತ್ತು ಮುಂದಿನ ರಾಶಿಗಳತ್ತ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.